ನಮಸ್ಕಾರ ಸ್ನೇಹಿತರೆ, ನಾನು Hanamant Magi. ಆಕೆ ತುಂಬ ಸುಂದರವಾದಂಥ ಯುವತಿ, ಒಬ್ಬ ಪೊಲೀಸ್ ಅಧಿಕಾರಿಯನ್ನು ಮದುವೆ ಆಗಿರ್ತಾಳೆ. ತುಂಬ ಜೀವನ ಚೆನ್ನಾಗಿರುತ್ತೆ ಅಂತ ಕನಸುಗಳನ್ನು ಕಟ್ಟಿಕೊಂಡು ಆತನ ಬೆನ್ನತ್ತಿ ಬಂದು ಬಿಡ್ತಾಳೆ. ಆದರೆ ಇದು ಏನಾಗಿ ಬಿಡುತ್ತೆ ಅಂತಂದರೆ ಬೇಲಿಯೇ ಎದ್ದು ಹೊಲವನ್ನು ಮೇದಂತಾಗಿ ಬಿಡುತ್ತೆ. ಸೊ ಸಹಜವಾಗಿ ನಾವೆಲ್ಲರೂ ಕೂಡ ನಮಗೇನಾದರೂ ತೊಂದರೆಗಳಾದಂಥ ಸಂದರ್ಭದಲ್ಲಿ ಪೊಲೀಸ್ ಸ್ಟೇಷನ್ ಮೆಟ್ಟಿಲನ್ನು ಹೇರ್ತೀವಿ, ಪೊಲೀಸರ ಹತ್ರ ದೂರನ್ನು ಕೊಡೋದಕ್ಕೆ ಹೋಗ್ಬಿಡ್ತೀವಿ, ಸೊ ಇನ್ನೇನೇನೋ ಮಾಡೋದಕ್ಕೆ ಮುಂದಾಗಿ ಬಿಡ್ತೀವಿ. ಆದರೆ ಇಲ್ಲೊಬ್ಬ ಪೊಲೀಸ ತನ್ನ ಹೆಂಡತಿಗೆ ವರದಕ್ಷಿಣೆ ಕಿರುಕುಳವನ್ನು ಕೊಡೋದಕ್ಕೆ ಪ್ರಾರಂಭಿಸಿಬಿಟ್ಟಿದ್ದಾನೆ. ಮಕ್ಕಳಾಗಿಲ್ಲ ಅನ್ನೋ ಒಂದು ಕಾರಣದಿಂದಾಗಿ ಅವಳಿಗೆ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡೋದಕ್ಕೆ ಪ್ರಾರಂಭಿಸಿ ಬಿಡ್ತಾನೆ. ಇಂತಹದ್ದೊಂದು ಘಟನೆ ಈಗ ನಮ್ಮ ಬೆಂಗಳೂರಿನಲ್ಲಿ ನಡೆದಿರ್ತಕ್ಕಂತಹದ್ದು. ಸೊ ಈ ಒಂದು ಕೇಸ್ನ ಕುರಿತಾಗಿ ನೀವೆಲ್ಲರೂ ಕೂಡ ಗಮನಿಸಲೇಬೇಕು. ಸೊ ಏನು ಹೇಳೋದು ಇಂತಹ ಘಟನೆಗಳಿಗೆ ಗೊತ್ತಾಗ್ತಾ ಇಲ್ಲ. ಏನಾಗಿಬಿಡ್ತಾ ಇದೆ ಅಂದರೆ ಇತ್ತೀಚೆಗೆ ಇಂಥ ಪ್ರಕರಣಗಳು ಕೂಡ ಸಾಕಷ್ಟು ಹೆಚ್ಚಾಗಿ ಬಿಡ್ತಾ ಇದ್ದಾವೆ. ಸೊ ಈಗ ಅದೇ ರೀತಿಯಾಗಿ ಈಗ ಮತ್ತೊಬ್ಬ ಪೊಲೀಸ್ ಅಧಿಕಾರಿ ಬೆಳಕಿಗೆ ಬಂದಿದ್ದಾನೆ. ಸೊ ಆ ಕುರಿತಾಗಿ ಒಂದಿಷ್ಟು ಮಾಹಿತಿಯನ್ನು ಗಮನಿಸ್ತಾ ಹೋಗೋಣ. ಏನೇನೆಲ್ಲ ಟಾರ್ಚರ್ ಕೊಡ್ತಾನೆ, ಏನೆಲ್ಲ ಪೀಡಿಸೋದಕ್ಕೆ ಪ್ರಾರಂಭಿಸಿಬಿಟ್ಟಿದ್ದಾನೆ, ಯಾಕೆ ಇಂತಹ ಮನಸ್ಥಿತಿ ಈತನಲ್ಲಿ ಬೆಳೆದು ಬಿಟ್ಟಿದೆ ಎಂಬುದೇ ಒಂದು ಯಕ್ಷ ಪ್ರಶ್ನೆ ಆಗುವಂಥ ಸಾಧ್ಯತೆ ಇದೆ. ಸೊ ನೀವೇನಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳದೆ ವಿಡಿಯೋವನ್ನು ನೋಡ್ತಾ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹೆಚ್ಚಿನ ವಿಡಿಯೋಗಳಿಗಾಗಿ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಸಮಾಜಕ್ಕೆ ರಕ್ಷಣೆ ನೀಡಬೇಕಾದ ಪೊಲೀಸರೇ ಕಾನೂನು ಕೈಗೆತ್ತಿಕೊಂಡರೆ ಸಾಮಾನ್ಯ ಜನರ ಕತೆ ಏನು ಎಂಬ ಒಂದು ಪ್ರಶ್ನೆ ಮೂಡುತ್ತೆ. ಬೆಂಗಳೂರಿನ maico layout ಟ್ರಾಫಿಕ್ ಪೊಲೀಸ್ ಠಾಣೆಯ ಕಾನ್ಸ್ಟೇಬಲ್ ಆಗಿರ್ತಕ್ಕಂಥ ಮಚೇಂದ್ರ ಎಂಬುವಾತ ಅವನ ವಿರುದ್ಧ ಈಗ ಸ್ವತಃ ಅವರ ಪತ್ನಿ ಸೀನಾ ಗಂಭೀರವಾದಂಥ ಆರೋಪವನ್ನು ಮಾಡ್ತಾ ಇದ್ದಾರೆ. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಅದ್ಧೂರಿಯಾಗಿ ಮದುವೆ ಕೂಡ ಆಗಿತ್ತು. ಈ ದಂಪತಿಗಳ ಜೀವನದಲ್ಲಿ ವರದಕ್ಷಿಣೆ ಎಂಬ ಭೂತ ಸೇರಿಕೊಂಡು ಬಿಡುತ್ತೆ. ಈಗಾಗಲೇ ಇಪ್ಪತ್ತಾರು ಲಕ್ಷ ರೂಪಾಯಿ ಖರ್ಚು ಮಾಡಿದ್ರು, ಈಗ ಮತ್ತೆ ಹಣಕ್ಕಾಗಿ ಪೀಡಿಸ್ತಿದ್ದಾನೆ ಎಂಬ ಆರೋಪವನ್ನು ಹೆಂಡತಿ ಸೀನಾ ಈ ರೀತಿಯಾದಂಥ ಆರೋಪವನ್ನು ಮಾಡ್ತಾ ಇರುವಂತಹದ್ದು. ಕೇವಲ ಈ ರೀತಿಯಾಗಿ ಹಿಂಸೆ ಅಷ್ಟೇ ಅಲ್ಲದೆ ಇನ್ನೂ ಕೂಡ ಮಾನಸಿಕವಾಗಿ ತುಂಬ ಹಿಂಸೆಗಳನ್ನು ಕೊಡೋದಕ್ಕೆ ಈ ವ್ಯಕ್ತಿ ಮುಂದಾಗಿದ್ದಾನೆ ಅಂತ ಸೀನಾ ಆರೋಪವನ್ನು ಮಾಡ್ತಾ ಇದ್ದಾಳೆ. ಸೊ ಆ ಒಂದು ಆರೋಪಗಳನ್ನು ಕೂಡ ಗಮನಿಸೋದಾದ್ರೆ ಅಶ್ಲೀಲವಾಗಿ ಮೆಸೇಜ್ಗಳನ್ನು ಕಳುಹಿಸಿರ್ತಾನಂತೆ, ವಿಕೃತಿ ಮೆರಿತಾ ಇದ್ದಾನೆ, ನನ್ನ ಅಕ್ಕನ ಮಗಳನ್ನೇ ಮದುವೆಯಾಗುತ್ತೀನಿ ಎಂದು ಮಾನಸಿಕವಾಗಿ ಕುಗ್ಗಿಸ್ತಾ ಇದ್ದಾನೆ. ಇದಷ್ಟೇ ಅಲ್ಲದೆ ಮಕ್ಕಳಾಗಿಲ್ಲ ಎಂಬ ಕಾರಣದಿಂದಾಗಿ ಹದಿನೈದು ತಿಂಗಳಿಂದ ಪತ್ನಿಯನ್ನು, ಅಂದರೆ ಈಗಾಗಲೇ ಒಂದು ವರ್ಷ ಮೂರು ತಿಂಗಳಿನಿಂದಲೂ ಕೂಡ ತವರು ಮನೆಯಲ್ಲಿ ಆಕೆಯನ್ನು ಬಿಟ್ಟು ಬಿಟ್ಟಿದ್ದಾನೆ. ಇನ್ನು ತವರು ಮನೆಯಲ್ಲಿ ಅವಳನ್ನು ಬಿಟ್ಟು ಇವನೊಂದು ಕಡೆ ಇದ್ದರೆ ಇನ್ನು ಮಕ್ಕಳು ಯಾವ ಕಡೆಯಿಂದ ಆಗೋದಕ್ಕೆ ಸಾಧ್ಯ? ಕೇವಲ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಮದುವೆ ಆಗಿದ್ದಾರೆ. ಈ ಒಂದು ಎರಡು ಮೂರು ವರ್ಷ ಆಯಿತು. ಎರಡು ಮೂರು ವರ್ಷದಲ್ಲಿ ಒಂದು ವರ್ಷ ಮೂರು ತಿಂಗಳು ತವರು ಮನೆಯಲ್ಲಿ ಹೆಂಡತಿಯನ್ನು ಬಿಟ್ಟು ಬಿಟ್ಟರೆ ಹೇಗೆ ಮಕ್ಕಳಾಗೋದಕ್ಕೆ ಸಾಧ್ಯ? ಇಂತಹದ್ದೊಂದು ಪ್ರಶ್ನೆ ಸಹಜವಾಗಿ ಕಾಡುತ್ತೆ. ಸೊ ಮಕ್ಕಳಾಗಿಲ್ಲ ಎಂಬ ಒಂದು ಕಾರಣಕ್ಕೆ ಅವಳನ್ನು ತವರು ಮನೆಗೆ ಕಳುಹಿಸಿದ್ದಾನೆ. ಸಂತ್ರಸ್ತೆ ಈಗಾಗಲೇ ಔರಾದ್ ತಾಲೂಕಿನ ಚಿಂತಾಕಿ ಪೊಲೀಸ್ ಠಾಣೆಯಲ್ಲೂ ಕೂಡ ದೂರನ್ನು ನೀಡಿರ್ತಾಳೆ. ಬೆಂಗಳೂರಿನ ಮೈಕೋ ಲೇಔಟ್ ಠಾಣೆಯಲ್ಲಿ ದೂರು ಕೂಡ ದಾಖಲಾಗಿರುತ್ತೆ. ಆದರೆ ಆರೋಪಿ ಪೊಲೀಸ್ ಇಲಾಖೆಯವನೇ ಆಗಿರುವುದರಿಂದ ಯಾವುದೇ ಕ್ರಮ ಕೈಗೊಳ್ಳುವಲ್ಲಿ ಇದುವರೆಗೂ ಕೂಡ ಪೊಲೀಸರು ಮುಂದಾಗಿಲ್ಲ ಅನ್ನೋ ರೀತಿ ಸಂತ್ರಸ್ತೆ ತನ್ನ ಅಳಲನ್ನು ಕೂಡ ತೋಡಿಕೊಳ್ತಾ ಇದ್ದಾಳೆ. ನನ್ನ ಜೀವನಕ್ಕೆ ಬೆದರಿಕೆ ಇದೆ, ಸಾಲದ ಸುಳಿಯಲ್ಲಿರುವ ನನಗೆ ನ್ಯಾಯ ಒದಗಿಸಿ ಎಂದು ಸೀನಾ ಅವರು ಕಣ್ಣೀರಿಡುತ್ತಾ ರಕ್ಷಣೆಗಾಗಿ ಮನವಿ ಕೂಡ ಮಾಡಿಕೊಳ್ತಾ ಇದ್ದಾಳೆ.
ರಾಜ್ಯ ಮಹಿಳಾ ಆಯೋಗ ಮತ್ತು ಹಿರಿಯ ಪೊಲೀಸ್ ಅಧಿಕಾರಿಗಳು ತಕ್ಷಣವೇ ಈ ಪ್ರಕರಣದಲ್ಲಿ ಮಧ್ಯಪ್ರವೇಶಿಸಿ ಸಂತ್ರಸ್ತೆಗೆ ನ್ಯಾಯವನ್ನು ಒದಗಿಸಿಕೊಡಬೇಕು ಅನ್ನೋದು ಕೆಲವೊಂದಿಷ್ಟು ಜನರ ಮಾತು ಕೂಡ ಆಗಿರ್ತಕ್ಕಂತಹದ್ದು. ಸ್ನೇಹಿತರೆ, ಈಗಷ್ಟೇ ನೀವು ಗಮನಿಸಿದ್ರಿ, ನೋಡೋದಕ್ಕೆ ತುಂಬ ಸುಂದರವಾಗಿ ಕೂಡ ಇದ್ದಾಳೆ, ನೋಡೋದಕ್ಕೆ ತುಂಬ ಸುಂದರವಾಗಿದ್ದಾನೆ, ಸುಂದರವಾಗಿ ಬದುಕನ್ನು ಕಟ್ಟಿಕೊಂಡ್ರೆ ತುಂಬ ಸುಂದರವಾದಂಥ ಜೀವನವನ್ನು ಮಾಡಬಹುದು. ಆದರೆ ಯಾಕೆ ಇಂತಹ ಮನಸ್ಥಿತಿಗಳು ಇವರುಗಳಲ್ಲಿ ಬರ್ತಾವೆ ಅನ್ನೋದು ಕೂಡ ಒಂದು ದೊಡ್ಡ ಪ್ರಶ್ನೆ ಹಾಗೆ ಬಿಡುತ್ತೆ. ಸುಖವಾದ ಜೀವನವನ್ನು ಮಾಡೋದಕ್ಕೆ ಏನ್ರಿ ಬೇಕು? ಅದಕ್ಕೆ ಕೇವಲ ಹೊಟ್ಟೆ ತುಂಬ ಊಟ, ಕಣ್ತುಂಬ ನಿದ್ದೆ, ಜೊತೆಗಿದ್ದಂಥವರು ಕಷ್ಟ ಸುಖಗಳನ್ನು ಅರ್ಥ ಮಾಡಿಕೊಳ್ಳೋದು, ಸರಿಯಾದ ಸಮಯಕ್ಕೆ ಸಂಬಳ, ಅದರಲ್ಲೂ ಕೂಡ ಒಂದು ಸರ್ಕಾರಿ ಹುದ್ದೆಯಲ್ಲಿ ಇದ್ದಂಥವರಿಗೆ ಇನ್ನೇನು ಬೇಕಾಗುವಂಥ ಸಾಧ್ಯತೆ ಇರುತ್ತೆ. ಸೊ ಸುಂದರವಾದಂಥ ಬದುಕನ್ನು ನಿರ್ಮಾಣ ಮಾಡ್ಕೋಬಹುದು, ಸುಂದರವಾದಂಥ ಬದುಕನ್ನು ರೂಪಿಸಿಕೊಳ್ಳಬಹುದು, ಯಾವುದೇ ರೀತಿಯಾಗಿ ಕೊರತೆಗಳು ಇರೋದಿಲ್ಲ. ಆದರೆ ಕೆಲವೊಂದು ದಿವಸ ಆಸೆ, ಆಕಾಂಕ್ಷೆ ಅಥವಾ ಇನ್ನೇನೋ ದುಶ್ಚಟಗಳಿಗೆ ಬಲಿಯಾಗಿ ಸಂತೋಷವಾಗಿ ಕಳಿಬೇಕಾದಂಥ ಜೀವನವನ್ನು ಬೀದಿ ಪಾಲು ಮಾಡಿಕೊಳ್ಳೋದಕ್ಕೆ ಮುಂದಾಗಿ ಬಿಡ್ತಾ ಇದ್ದಾರೆ. ಸೊ ಇಂತಹ ಪ್ರಕರಣಗಳು ನಮ್ಮ ರಾಜ್ಯದಲ್ಲಿ ಇದೇನು ಹೊಸದೇನು ಅಂತ ಕಾಣಿಸೋದಿಲ್ಲ. ಸಾಕಷ್ಟು ಪ್ರಕರಣಗಳು ಹೀಗೆ ನಡೆದು ಹೋಗಿಬಿಟ್ಟಿದ್ದಾವೆ. ಕೇವಲ ಈ ಒಬ್ಬ ಪೊಲೀಸಪ್ಪನ ಕತೆ ಇದಲ್ಲ, ಸಾಕಷ್ಟು ಪೊಲೀಸರು ಈ ರೀತಿಯಾಗಿ ಹೆಂಡತಿಯರಿಗೆ ಟಾರ್ಚರನ್ನು ಕೊಟ್ಟಿದ್ದಾರೆ. ಅಥವಾ ಪೊಲೀಸ್ ಸ್ಟೇಷನ್ಗೆ ಬಂದಂಥ ದೂರು ಕೊಡಲು ಬಂದಂತಹ ಮಹಿಳೆಯರನ್ನು ತಮ್ಮ ಬುಟ್ಟಿಗೆ ಬ ಹಾಕೊಂಡು ಬಿಟ್ಟಿದ್ದಾರೆ. ಎಷ್ಟೋ ಜನರಿಗೆ ಬೇರೆ ಬೇರೆ ರೀತಿಯಾದಂಥ ದಾರಿಗಳನ್ನು ತೋರಿಸಿಬಿಟ್ಟಿದ್ದಾರೆ. ಅನೈತಿಕ ಸಂಬಂಧಗಳು ಇಂಥದ್ದೆಲ್ಲವೂ ಕೂಡ ನಮ್ಮ ರಾಜ್ಯದ ಪೊಲೀಸರಲ್ಲಿ ಇದೇನು ಕಡಿಮೆ ಇಲ್ಲ. ಸಾಕಷ್ಟು ಪೊಲೀಸ್ ಅಧಿಕಾರಿಗಳು ಇಂತಹ ಕೆಟ್ಟ ಕೆಲಸದಲ್ಲಿ ಭಾಗಿಯಾಗ್ತಾ ಇದ್ದಾರಲ್ಲ, ನಿಜಕ್ಕೂ ಇದೊಂದು ನೋವಿನ ಸಂಗತಿ ಅಂತ ಹೇಳಿದ್ರು ಕೂಡ ತಪ್ಪಾಗಲಿಕ್ಕಿಲ್ಲ. ಸೊ ಇಂತಹದ್ದೊಂದು ಪ್ರಕರಣ ಈಗ ಬೆಳಕಿಗೆ ಬಂದಿದೆ. ಈಗಾಗಲೇ ಸೀನಾ ಅವರು ಸಾಕಷ್ಟು ಬೇಡಿಕೆಗಳನ್ನು ಇಡ್ತಾ ಇದ್ದಾರೆ, ಸಂಬಂಧಪಟ್ಟ ಹಾಗೆ ದೂರು ಕೂಡ ದಾಖಲಾಗಿದೆ. ಇನ್ನು ಮುಂದಿನ ದಿನದಲ್ಲಿ ಆ ಒಂದು ವ್ಯಕ್ತಿಯ ತನಿಖೆ ಆಗುತ್ತಾ ಅಥವಾ ಪೊಲೀಸ್ ಇಲಾಖೆಯಲ್ಲಿ ಇರೋದ್ರಿಂದ ಈಗಾಗಲೇ ಸಾಕಷ್ಟು ಜನ ಅಧಿಕಾರಿಗಳು ಪರಿಚಯ ಇರೋದ್ರಿಂದ ಈ ಕೇಸನ್ನು ಅಲ್ಲೇ ಮುಚ್ಚಾಕುವಂಥ ಸಾಧ್ಯತೆ ಇರುತ್ತಾ, ಇಂತಹದ್ದೊಂದು ದೊಡ್ಡ ಪ್ರಶ್ನೆ ಕಾಡುತ್ತೆ. ಏನೇ ಇರಲಿ, ಆ ಒಂದು ಹೆಣ್ಣು ಮಗಳಿಗೆ ನ್ಯಾಯ ಕೊಡಿಸುವಲ್ಲಿ ಈ ಒಂದು ಇಲಾಖೆ ಸಂಬಂಧಪಟ್ಟಿರ್ತಕ್ಕಂಥ ಅಧಿಕಾರಿಗಳು ಮುಂದಾಗಲೇಬೇಕಾಗಿದೆ. ಸೊ ಮುಂದಿನ ದಿನದಲ್ಲಿ ಏನೆಲ್ಲ ಬೆಳವಣಿಗೆ ಆಗಬಹುದು ಎಂಬುದನ್ನು ಒಂದಿಷ್ಟು ಗಮನಿಸ್ತಾ ಹೋಗೋಣ. ಸ್ನೇಹಿತರೆ, ನಿಮ್ಗೆಲ್ರಿಗೂ ಕೂಡ ಗೊತ್ತಿರೋ ಹಾಗೆ ಇಂತಹದ್ದೊಂದು ಪ್ರಕರಣ ನಮ್ಮ ರಾಜ್ಯದಲ್ಲಿ ನಡೆದಿದೆ ಅಂತ ಹೇಳೋದಕ್ಕೆ ನಿಜಕ್ಕೂ ಒಂದು ನೋವಿದೆ. ಹೆಣ್ಣು ಮಕ್ಕಳು ಎಂತೆಂಥ ಕೆಟ್ಟ ಪರಿಸ್ಥಿತಿಯಲ್ಲಿ ಇರ್ತಾರೆ ಅಂತಂದರೆ ಕೆಲವೊಂದಿಷ್ಟು ಜನ ಹೆಣ್ಣು ಮಕ್ಕಳು ಅದೇನೇ ಆದರೂ ಕೂಡ ಅಡ್ಜಸ್ಟ್ ಅಂತ ಮಾಡ್ಕೊಂಡು ಹೋಗಿಬಿಡ್ತಾರೆ. ಜೀವನದಲ್ಲಿ ಅಡ್ಜಸ್ಟ್ಮೆಂಟ್ ಅನ್ನೋದಕ್ಕಿಂತ ಮುಖ್ಯವಾಗಿ ಅರ್ಥ ಮಾಡಿಕೊಳ್ಳುವಂಥ ಮನಸ್ಥಿತಿ ಇರಬೇಕಾಗುತ್ತೆ. ಗಂಡನನ್ನು ಹೆಂಡತಿ, ಹೆಂಡತಿಯನ್ನು ಗಂಡ ಅರ್ಥ ಮಾಡಿಕೊಂಡು ಜೀವನ ಮಾಡಿದಾಗಲೇ ಮಾತ್ರ ಜೀವನ ಸುಖಕರವಾಗಿ ಇರೋದಕ್ಕೆ ಸಾಧ್ಯವಾಗಿ ಬಿಡುತ್ತೆ. ಅದು ಯಾವುದೋ ಒಂದು ನೌಕರಿ ಇದೆ, ಹೆಂಡತಿ ಮನೆಯಲ್ಲಿ ಇರ್ತಾಳೆ ಎಂಬ ಒಂದು ಕಾರಣಕ್ಕೆ ಟಾರ್ಚರ್ ಮಾಡೋದು, ಅಥವಾ ಮಕ್ಕಳಾಗಿಲ್ಲ ಎಂಬ ಒಂದು ಕಾರಣಕ್ಕೆ ಬೇರೆಯವರ ಜೊತೆ ಅಫೈರ್ ಇಟ್ಕೊಳ್ಳುವಂಥದ್ದು, ಇಂತಹ ಪ್ರಕರಣಗಳು ಆದಾಗ ಎರಡೂ ಕಡೆಯಿಂದ ನೆಮ್ಮದಿ ಹಾಳಾಗಿ ಬಿಡುತ್ತೆ. ಒಂದು ಕಡೆ ಅವರ ಜೀವನವೂ ಕೂಡ ಚೆನ್ನಾಗಿರೋದಕ್ಕೆ ಸಾಧ್ಯ ಆಗೋದಿಲ್ಲ, ಇನ್ನೊಂದು ಕಡೆ ಇವರ ಜೀವನವೂ ಕೂಡ ಸನ್ ಚೆನ್ನಾಗಿರೋದಕ್ಕೆ ಸಾಧ್ಯ ಆಗೋದಿಲ್ಲ. ಸಂಕಷ್ಟವನ್ನು ಎದುರಿಸಿ ಜೀವನವನ್ನು ಕಳಿಬೇಕಾಗುತ್ತೆ. ಸೊ ನಾನು ಆರಂಭದಲ್ಲೂ ಕೂಡ ಹೇಳಿದೆ, ನೆಮ್ಮದಿಯಾಗಿ ಜೀವನ ಮಾಡೋದಕ್ಕೆ ಮೈ ತುಂಬ ಬಟ್ಟೆ, ಹೊಟ್ಟೆ ತುಂಬ ಊಟ, ಕಣ್ತುಂಬ ನಿದ್ದೆ, ಅರ್ಥ ಮಾಡಿಕೊಳ್ಳುವಂಥ ಜೀವ ಜೊತೆಗಿದ್ರೆ ಅದ್ರಿಗಿಂತ ಸ್ವರ್ಗ ಜೀವನವೇ ಬೇರೆ ಯಾವುದೂ ಇಲ್ಲ ಅಂತ ಕಾಣಿಸಿಬಿಡುತ್ತೆ. ಸೊ ಇಂಥದ್ದೆಲ್ಲವೂ ಕೂಡ ಇದ್ರೂ ಕೂಡ ಅದ್ಯಾಕೆ ಕೆಲವು ಜನರು ಈ ಅಡ್ಡದಾರಿಯಲ್ಲಿ ಹೋಗ್ತಾರೆ ಎಂಬುದೇ ದೊಡ್ಡ ಪ್ರಶ್ನೆ ಆಗಿದೆ. ಕೇವಲ ಪೊಲೀಸ್ ಇಲಾಖೆಯಲ್ಲಿ ಮಾತ್ರ ಅಲ್ಲ, ಎಲ್ಲ ಒಂದು ಸಾಮಾನ್ಯ ಜನರಿಂದ ಹಿಡಿದು ಎಲ್ಲ ಉನ್ನತ ಮಟ್ಟದ ಅಧಿಕಾರಿಯಿಂದ ಹಿಡಿದು ಎಲ್ರಿಗೂ ಕೂಡ ಎಲ್ಲ ಕ್ಷೇತ್ರದಲ್ಲೂ ಕೂಡ ಇಂಥ ಜನಗಳು, ಇಂಥ ಮನಸ್ಥಿತಿಯ ಒಂದಿಷ್ಟು ಮನುಷ್ಯರು ಉಳಿದುಕೊಂಡು ಬಿಟ್ಟಿದ್ದಾರೆ. ಇದು ನಮ್ಮ ದೇಶದ ವ್ಯವಸ್ಥೆ ಹಿಂಗೆ ಯಾಕೆ ಆಗಿಬಿಡ್ತಾ ಇದೆ ಎಂಬುದು ಕೂಡ ಒಂದು ಪ್ರಶ್ನೆ ಕಾಡುತ್ತೆ. ಇಂಥ ಮನಸ್ಥಿತಿ ಇರಬೇಕಾದಂಥ ಸಂದರ್ಭದಲ್ಲಿ ದೇಶ ಉದ್ಧಾರ ಆಗೋದಕ್ಕೆ ಸಾಧ್ಯನಾ? ನ್ಯಾಯ ಕೊಡಿಸೋದಕ್ಕೆ ಇವ್ರ ಕೈಯಿಂದ ಸಾಧ್ಯವಾಗಿಬಿಡುತ್ತಾ? ಸೊ ಇಂಥದ್ದೆಲ್ಲವೂ ಕೂಡ ಪ್ರಶ್ನೆ ಸಹಜವಾಗಿ ಕಾಡೋದಕ್ಕೆ ಪ್ರಾರಂಭಿಸಿ ಬಿಡುತ್ತಾ. ಸ್ನೇಹಿತರೆ, ಇಂಥದ್ದೊಂದು ಘಟನೆ ಈಗಾಗಲೇ ಬೆಳಕಿಗೆ ಬಂದಿದೆ. ಸೊ ಬೆಳಕಿಗೆ ಬಂದಿರುವ ಕುರಿತಾಗಿ ಈ ಒಂದು ಸಂಬಂಧಪಟ್ಟ ಮಹಿಳಾ ಇಲಾಖೆಯವರು ಎಚ್ಚೆತ್ತುಕೊಳ್ತಾರಾ ಅಥವಾ ಈ ಪೊಲೀಸ್ ಅಧಿಕಾರಿ ಆಗಿರುವ ಕಾರಣದಿಂದಾಗಿ ಈ ವ್ಯಕ್ತಿಯ ಮೇಲೆ ದೂರು ಸ್ವೀಕಾರ ಆದರೂ ಕೂಡ ಯಾಕೆ ಕ್ರಮಗಳನ್ನು ತೆಗೆದುಕೊಳ್ಳಲು ಮುಂದಾಗ್ತಾ ಇಲ್ಲ ಎಂಬುದೇ ಒಂದು ಯಕ್ಷ ಪ್ರಶ್ನೆ ಹಾಗೆ ಬಿಟ್ಟದ. ಸೊ ಈ ಕುರಿತಾಗಿ ಏನು ಹೇಳಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಆದರೆ ಇಂಥ ಪ್ರಕರಣಗಳು ಕಡಿಮೆ ಆಗಬೇಕು ಅಂತ ಪ್ರತಿ ಸಲ ಇಂತಹ ಪ್ರಕರಣಗಳು ಬೆಳಕಿಗೆ ಬಂದಾಗ ಅವುಗಳ ಕುರಿತಾಗಿ ನಿಮ್ಮ ಮುಂದೆ ವಿಶ್ಲೇಷಣೆಗಳನ್ನು ಕೊಟ್ಟು ಬಿಡ್ತೀವಿ. ಆದರೆ ಯಾವುದೇ ಕಾರಣಕ್ಕೂ ಇಂತಹ ಪ್ರಕರಣಗಳು ಕಡಿಮೆ ಆಗ್ತಾ ಇಲ್ಲ. ಅದು ಯಾಕೆ ಇಂಥ ಪ್ರಕರಣಗಳು ಹೆಚ್ಚಾಗ್ತಾ ಇದ್ದಾವೋ ಅದು ಕೂಡ ತಿಳಿದಂತಾಗಿ ಬಿಟ್ಟಿದೆ. ಸೊ ಈ ಕುರಿತಾಗಿ ನಿಮ್ಮ ಅನಿಸಿಕೆ ಏನು ಎಂಬುದನ್ನು ಕಾಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಈ ವಿಡಿಯೋನ ಆದಷ್ಟು ನಿಮ್ಮ ಫ್ರೆಂಡ್ಸಿಗೂ ಕೂಡ ಶೇರ್ ಮಾಡಿ. ಯಾಕೆ ಶೇರ್ ಮಾಡಿ ಅಂತ ಹೇಳ್ತಾ ಇದ್ದೀನಿ ಅಂದರೆ ಅವರಿಗೂ ಕೂಡ ಗೊತ್ತಾಗಲಿ ಎಂತಹ ಮೂರ್ಖ ಮನಸ್ಥಿತಿಯ ಜನಗಳಿದ್ದಾರೆ ಎಂಬುದು ಕೂಡ ಅರ್ಥ ಆಗಬೇಕಾಗುತ್ತೆ. ಸೊ ಆ ಕಾರಣದಿಂದಾಗಿ ಅವರಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ, ನೀವೇನಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳದೆ ವಿಡಿಯೋವನ್ನು ನೋಡ್ತಾ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ವಿಡಿಯೋಗಾಗಿ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.